ನಿಮ್ಮ ಹೊಟ್ಟೆಗಳು ಒಡೆಯ ನೋಡಿ, ನನ್ ಬಿಟ್ಬಿಟ್ಟು ಹೆಂಗ್ ತಿಂತಾ ಇದೀರಾ? ರೆಡಿ ಮಾಡೋದಕ್ಕೆ ಇಷ್ಟು ಜನ ಸಾಕಾ?
ಎರಡು ಕಾಣೋರಿಗೆ ಬಹುಮಾನ ನೀಡಲಾಗಿದೆ.
ಹಾಗೆ ಎಲ್ಲರೂ ಬಾಯ್ ಮಾಡಿ ಹಾಗೆ.
Hi all, welcome back to my YouTube channel Nethra M J vlogs. ಎಲ್ಲ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಮದುವೆಯ Reception ವ್ಲಾಗ್ ಆಗಿರುತ್ತೆ. ಆ್ಯಂಡ್ ನಾವು ಸಂಜೆ ಐದು ಗಂಟೆ ಅಷ್ಟೊತ್ತಿಗೆ ರೆಡಿ ಆಗೋದಕ್ಕೆ ಸ್ಟಾರ್ಟ್ ಆದ್ವಿ. Because ಹೆಣ್ಮಕ್ಳು ಜಾಸ್ತಿ ಜನ ಇರೋದ್ರಿಂದ ಒಬ್ರಿಗೊಬ್ರು ಹೆಲ್ಪ್ ಮಾಡಿಕೊಂಡು ರೆಡಿ ಆಗೋಷ್ಟೊತ್ತಿಗೆ ಟೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾವು ಐದು ಗಂಟೆಯಿಂದನೇ ರೆಡಿ ಆಗೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ಫಸ್ಟು ನಾನು ರೆಡಿ ಆಗಿಬಿಡ್ತೀನಿ, ಯಾಕೆ ಅಂದರೆ ನನ್ನ ಮಕ್ಕಳನ್ನೆಲ್ಲ ರೆಡಿ ಮಾಡಬೇಕಾಗತ್ತೆ. ಹಾಗಾಗಿ ಹಾಗೆ ಅಕ್ಕ ಅವರೆಲ್ಲ ಇದ್ದಾರಲ್ವ, ಅವ್ರಿಗೂ ಸ್ವಲ್ಪ ಟಚಪ್ಸ್ ಕೊಡಬೇಕಾಗತ್ತೆ. ಸೊ ಹಾಗಾಗಿ ನಾನು ರೆಡಿ ಆಗ್ತಾಯಿದ್ದೀನಿ. ಆ್ಯಂಡ್ ಮಕ್ಕಳು ಬೇರೆ ರೂಮಲ್ಲಿದ್ದರು, ಸೊ ನಾನು ಮಕ್ಕಳ ಹತ್ರ ರೆಡಿ ಆಗಿಸ್ಕೊಳ್ಳೋಣ ಅಂತ ಬರ್ತಾಯಿದ್ದೀನಿ. ಇನ್ನೂ ಒಂದೇನೆಂದರೆ, ಎಲ್ಲರಿಗೂ ನಾನು ಒಂದು ಟೈಮಲ್ಲಿ ರೆಡಿ ಮಾಡ್ತಾಯಿದ್ದೆ, ಬಟ್ ಇವಾಗ ಮಕ್ಕಳೆಲ್ಲ ನನ್ನನ್ನು ರೆಡಿ ಮಾಡ್ತಾ ಇದ್ದಾರೆ. ಇದೊಂಥರ ಖುಷಿ ನನಗೆ. ಎಲ್ಲರಿಗಿಂತ ಫಸ್ಟ್ ನಾನೇ ರೆಡಿ ಆಗೋದಕ್ಕೆ ಸ್ಟಾರ್ಟ್ ಮಾಡಿದ್ದು, ಬಟ್ ಎಲ್ಲರಿಗಿಂತ ಲೇಟಾಗಿ ನಂದೇ ರೆಡಿ ಆಗಿದ್ದು. ಯಾಕೆಂದರೆ ಅಕ್ಕ ಅವ್ರಿಗೆಲ್ಲ ಸ್ವಲ್ಪ ಅವ್ರದ್ದು ನೋಡಿಕೊಂಡು, ಆಮೇಲೆ ಹೇರ್ ಸ್ಟೈಲ್ ಒಂದು ಬಾಕಿ ಇತ್ತು, ನನ್ನ ಭಾವನ ಮಗಳು ಮಾಡಿದ್ಲು, ಹಾಗೆ ನನ್ನ ಮಗಳಿಗೂ ಸಮೇತ ಅವಳೇ ಮಾಡಿದ್ದು. ಆ್ಯಂಡ್ ಇಲ್ಲಿ ನನ್ನ ಹಸ್ಬೆಂಡ್ ಅವ್ರ ಅಣ್ಣವರೆಲ್ಲ ನಿಂತಿದ್ದಾರೆ, ಅವ್ರು ಕೂಡ ಅಷ್ಟೇ ಮ್ಯಾಚಿಂಗ್ ಮ್ಯಾಚಿಂಗ್ ಎಲ್ಲರೂ ಒಂದೇ ಕಲರ್ ಶರ್ಟ್ಸ್ನ ಹಾಕೊಂಡಿದ್ದಾರೆ.
ಇದ್ಯಾವುದು ಫೇಸ್ಬುಕ್ ಅಲ್ಲಿ ಬರೀರಂತೆ, ಯೂಟ್ಯೂಬ್ ಅಲ್ಲಿ ಬೇಡ.
ನಾವೆಲ್ಲ ರೆಡಿಯಾಗಿ ಈಗ ಹುಡುಗಿ ರೂಮಿಗೆ ಬಂದಿದ್ದೀವಿ. ಹುಡುಗಿ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ಸೊ ಮೇಕಪ್ ಆರ್ಟಿಸ್ಟ್ ರೆಡಿ ಮಾಡಿದ್ದಾರೆ. ಹಾಗೆ ಇದು ಹುಡುಗಿಯವರಮ್ಮ. ಆ್ಯಂಡ್ ಲಾಸ್ಟಲ್ಲಿ ಒಂದು ದೃಷ್ಟಿ ಬೊಟ್ಟಿಲ್ ಇಟ್ಟಿಲ್ಲ ಅಂತ ಅಂದರೆ ಕಂಪ್ಲೀಟ್ ಲುಕ್ ಹಾಳಾಗುತ್ತೆ. ಸೊ ಹಾಗಾಗಿ ಅದೊಂದು ಮಿಸ್ ಆಗಿತ್ತು, ಅದನ್ನು ನಾನು ದೃಷ್ಟಿ ಬೊಟ್ಟಿಡ್ತಾ ಇದ್ದೀನಿ. ಟೈಮ್ ಆಯಿತು. ಸೊ ಹಾಗೆ ಹುಡುಗ ಹುಡುಗಿನ ಸ್ಟೇಜ್ ಹತ್ರ ಕರ್ಕೊಂಬರೋ ಅಂಥ ಟೈಮು. ಸೊ ಅಲ್ಲಿ ಕೆಲವೊಂದಷ್ಟು ಫೋಟೋಗ್ರಾಫ್ ಎಲ್ಲ ಮುಗಿಸ್ಕೊಂಡು ವೀಡಿಯೋಸ್ ಎಲ್ಲ ತೆಗೆದ್ಬಿಟ್ಟು ನೆಕ್ಸ್ಟು ಹುಡುಗಿದು welcome dance ಇದೆ. ಸೊ ಇದನ್ನು ನನ್ನ ಮಕ್ಕಳು ಎಲ್ಲರೂ ಒಂದು ಹದಿನೈದು ದಿನದಿಂದ ಪ್ರಾಕ್ಟೀಸ್ ಮಾಡ್ತಾನೆ ಇದ್ರು. ಹುಡುಗಿ ಮತ್ತು ಅವರ ಏನೋ ಅಕ್ಕ ತಂಗಿರು ಸಿಬ್ಲಿಂಗ್ಸ್ ಎಲ್ಲರೂ ಡ್ಯಾನ್ಸ್ welcome ಡ್ಯಾನ್ಸ್ಗೆ ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಸೊ ಈಗ welcome ಡ್ಯಾನ್ಸ್ಗೆ ಎಲ್ಲರೂ ರೆಡಿ ಆಗ್ತಾ ಇದ್ದಾರೆ. ಇಲ್ಲಿ ನಾನು ಸಾಂಗ್ ಹಾಕಿಲ್ಲ, ಜಸ್ಟ್ ವಿಡಿಯೋ ಕ್ಲಿಪ್ಪಿಂಗ್ ಮಾತ್ರ ಹಾಕ್ತಾಯಿದ್ದೀನಿ. ಇದ್ರದ್ದು ಸಪ್ರೇಟ್ ವಿಡಿಯೋನ ನಾನು ರೀಲ್ಸಲ್ಲಿ ಪೋಸ್ಟ್ ಮಾಡಿದ್ದೀನಿ, ಇಂಟ್ರೆಸ್ಟ್ ಇದ್ದರೆ ಹೋಗಿ ಚೆಕ್ ಮಾಡಿ. Because ನಾನು ಲಾಂಗ್ ವೀಡಿಯೋಸಲ್ಲಿ ಹಾಕಿದ್ರೆ ನನಗೆ ಕಾಪಿರೈಟ್ಸ್ ಬರುತ್ತೆ. ಸೊ ಹಾಗಾಗಿ ನಾನು ಕಂಪ್ಲೀಟ್ ವಿಡಿಯೋನ ಇದರಲ್ಲಿ ಹಾಕ್ತಾ ಇಲ್ಲ. ಸೊ welcome dance ಆದಮೇಲೆ ಇವರೆಲ್ಲರೂ ಸ್ಟೇಜ್ಗೆ ಹೋಗ್ತಾ ಇದ್ದಾರೆ. ಇದು ಒಂದು ತಮಿಳ್ ಸಾಂಗಿಗೆ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಹಾಗೆ ಇದು ಪ್ರೀ ವೆಡ್ಡಿಂಗ್ ಶೂಟ್ ಮಾಡಿಸಿರೋ ಅಂಥ ವಿಡಿಯೋ. ಸೊ ಇದನ್ನು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡಿದ್ದಾರೆ. ಹಾಗೆ ಇದು ಕೋಲಾರ ಹತ್ರ ಮಾಡಿರೋ ಅಂಥ ವಿಡಿಯೋಸ್ ಅಂತೆ. ನಾನು ಆ ಟೈಮಲ್ಲಿ ಟ್ರಿಪ್ಪಲ್ಲಿದ್ದೆ, ಸೊ ಹಾಗಾಗಿ ನಾನು ಇದನ್ನು ಮಿಸ್ ಮಾಡಿಕೊಂಡೆ. ಸೊ ಇದು ಪ್ರೀ ವೆಡ್ಡಿಂಗ್ ಶೂಟ್ ಆಗಿರುತ್ತೆ. ತುಂಬಾ ಚೆನ್ನಾಗಿತ್ತು ವಿಡಿಯೋ, ತುಂಬ ಚೆನ್ನಾಗಿ ಮಾಡಿದರು. ವೆಸ್ಟರ್ನ್ ಟ್ರೆಡಿಷ್ನಲ್ ಎಲ್ಲ ಥರದ್ರಲ್ಲೂ ವಿಡಿಯೋನ ಶೂಟ್ ಮಾಡಿ ಅದನ್ನು ಒಂದು ಕ್ಲಿಪ್ ಮಾಡಿ ಒಂದು ಸಾಂಗಿಗೆ ಹಾಕಿದ್ದಾರೆ. ಎಲ್ಲರೂ ಬಂದು ವಿಶ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾವು ಕುತ್ಕೊಂಡಿದ್ದೀವಿ. ಹಾಗೆಯೇ ಅಲ್ಲಿ ಒಂದು ಬಟರ್ಫ್ಲೈ ಬಂದು ನಮ್ಮ ಭಾವನ ಮಗಳ ಗೌನ್ ಮೇಲೆ ಕುತ್ಕೊಂಡಿದೆ, ಅದು ಹೋಗ್ತಾನೆ ಇಲ್ಲ. ಸೊ ಹಾಗೆ ನನ್ನ ಕೈಗೆ ಇಸ್ಕೊಳ್ಳೋಣ ಅಂತ ಎತ್ಕೊಂಡಿದ ತಕ್ಷಣ ಅದು ಆರೋಯ್ತು. ಸೊ ನಮ್ಮ ಭಾವನ ಮಗಳ ಹತ್ರ ಮಾತ್ರ ಅದು ಅದು ಹೋಗಿ ಬಂದು ಹೋಗಿ ಬಂದು ಅದ್ರ ಮೇಲೇನೆ ಕುತ್ಕೊಳ್ತಾ ಇತ್ತು. ಆ್ಯಂಡ್ ಹೇಗೆ ಕಾಣಿಸ್ತಾ ಇದ್ದೀನಿ ಏನಂದರೆ, ನನ್ನ ಹಸ್ಬೆಂಡು ನನ್ನ ಈ ಲುಕ್ನಲ್ಲಿ ನೋಡಿಬಿಟ್ಟು ನೀನು ಫ್ರಂಟಲ್ಲಿ ಕುತ್ಕೋಬೇಡ, ನೀನು ಹೋಗಿ ಬ್ಯಾಕಲ್ಲಿ ಕುತ್ಕೋ ಅಂತ ಹೇಳ್ತಾ ಇದ್ರು. ಅಂದರೆ ಎಲ್ಲರೂ ಹೇಳ್ತಾ ಇದ್ರು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆಯಾ ಅಂತ. And for the first time ನಾನು ಇಷ್ಟು ಗ್ರ್ಯಾಂಡಾಗಿ ರೆಡಿ ಆಗಿರೋದು. ನನ್ನ ಮದುವೆಗೆ ಸಮೇತ ಇಷ್ಟು ಚೆನ್ನಾಗಿ ರೆಡಿ ಆಗಿರಲಿಲ್ಲ. ಬಟ್ ನಮಗೂ ಒಂದು ಆಸೆ ಇರುತ್ತಲ್ವ, ಹೆಣ್ಮಕ್ಳಾಗಿ ಸ್ವಲ್ಪ ಚೆನ್ನಾಗಿ ಕಾಣಿಸ್ಬೇಕು, ಚೆನ್ನಾಗಿ ರೆಡಿ ಆಗಬೇಕು ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ನಾನು ಕೂಡ ರೆಡಿ ಆದೆ. ಆ್ಯಂಡ್ ತುಂಬ ಜನ ಕಾಮೆಂಟ್ಸ್ ಮಾಡಿದ್ದೀರಾ, ನೀವೇ ಹುಡುಗಿ ಥರ ಇದ್ದೀರಾ ಅಂತ ಅಂದ್ಬಿಟ್ಟು. ತುಂಬ thanks. ನನಗೆ ಈ ಥರ ಕಾಮೆಂಟ್ಸ್ ಬರುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಆ್ಯಕ್ಚುಲಿ ನಂದು ನನ್ನ ಹಸ್ಬೆಂಡ್ದು ಒಂದು ಫೋಟೋ ಶೂಟ್ದು ಪೋಸ್ಟ್ ಹಾಕಿದ್ದೆ, ಅದು ಸುಮಾರು ಒಂದು ಮೂವತ್ತು ಲಕ್ಷ ಜನ ನೋಡಿದ್ದಾರೆ. ಸೊ ತುಂಬ ಖುಷಿ ಆಯಿತು ನನಗೆ. ನನ್ನ ಮದುವೆಲೆಲ್ಲ ಫೋಟೋ ಶೂಟ್ಸು ಅಥವಾ ಈ ಥರ ಚೌಟ್ರಿಯಲ್ಲಿ ಮದುವೆ ಆಗಿದ್ದು ಅಥವಾ ಇಷ್ಟು ಗ್ರ್ಯಾಂಡಾಗಿ ರೆಡಿ ಆಗಿದ್ದು ಇಲ್ಲವೇ ಇಲ್ಲ. ಸೊ ಇದೊಂದು ಟೈಮ್, ಯಾಕೆಂದರೆ ನನ್ನ ಮಕ್ಳು ಮದುವೆ ಟೈಮಿಗೆ ಬರೋಷ್ಟೊತ್ತಿಗೆ ನಾನು ಈ ಥರ ಎಲ್ಲ ರೆಡಿ ಆಗೋದಕ್ಕಂತೂ ಚಾನ್ಸ್ ಇಲ್ಲ. ಸೊ ಹಾಗಾಗಿ ಇವಾಗಿನ ನನ್ನ ಮಕ್ಕಳು ಸಣ್ಣವರಾಗಿರೋದ್ರಿಂದ ಇವಾಗ ಇದೊಂದು ಮೆಮೊರೀಸ್ನ ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ರೆಡಿ ಆಗಿದ್ದು.
ನೋಡ್, ನನ್ ಬಿಟ್ಬಿಟ್ಟು ಹೆಂಗ್ ತಿಂತಾ ಇದೀರಾ?
ಇದು
ಹಾಗೆ ನನ್ನ ಮಗ ಸ್ವಲ್ಪ ಕಿರಿಕಿರಿ ಮಾಡ್ತಾ ಇದ್ದ, ಏನಾದರೂ ಬೇಕು ಹೊಟ್ಟೆ ಹಸಿತಿದೆ ಅಂತ ಅಂದ್ಬಿಟ್ಟು. ಅವನು ಬೇರೆ ಯಾರ ಜೊತೆನೂ ಮಿಂಗಲ್ ಆಗಲ್ಲ ಅಷ್ಟಾಗಿ. ಸೊ ಹಾಗೆ ಕೆಳಗಡೆ ಬಂದು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ಈಸ್ಕೊಟ್ಟೆ. ಹಾಗೆ ಮೇಲೆ ರೂಮ್ ಹತ್ರ ಬಂದರೆ ಇವನೊಬ್ಬನ್ನ ರೆಡಿ ಮಾಡೋದಕ್ಕೆ ಇಡೀ ರೂಮ್ ಎಲ್ಲ ಅವ್ರ ಫ್ರೆಂಡ್ಸ್ನ ತುಂಬಿಸ್ಕೊಂಡಿದ್ದಾನೆ. ಸೊ ಇವನು ಬಂದು ನಮ್ಮ ಸತೀಶ್ ಅವರ ದೊಡ್ಡಮ್ಮ ಮಗಳ ಮಗ, ಅಂದರೆ ಅವ್ರ ಅಕ್ಕನ ಮಗ. ಸೊ ಅವನನ್ನ ಇಲ್ಲಿ ರೆಡಿ ಮಾಡ್ತಾ ಇದ್ದಾರೆ. ಅವನೇ ಒಳ್ಳೆ ಮದುವೆ ಹುಡುಗ ಥರ ಫುಲ್ಲು ಏನು ಪ ಜುಬ್ಬ ಎಲ್ಲ ಹಾಕೊಂಡು ಶೇರ್ವಾನಿ ಎಲ್ಲ ಹಾಕೊಂಡು ಫುಲ್ ಮಿಂಚ್ತಾ ಇದ್ದಾನೆ.
ಐಸೆಲ್ಲ ಹೊಟ್ಟೆ ತುಂಬಿಸ್ಕೊಂಡ್ಬಿಡ್ತೀವಿ. ಊಟ ಗೀಟ ಮಾಡ್ಬೇಕು ಅನ್ನೋ ಪ್ಲಾನ್ ಇದೆಯಾ? ಮದ್ವೆ ಮನೆ ನೋಡ್, ಬಟ್ಟೆ ಎಲ್ಲ ಚೆಲ್ಕೊಂಡು ಚಾಮು ನೋಡು.
ನನ್ನ ಮಗಳಿಗೆ ಈ ಥರ ಹೆವಿ ಡ್ರೆಸ್ಸಸ್ ಎಲ್ಲ ಇಷ್ಟ ಆಗಲ್ಲ, ಅದಕ್ಕಂತೂ ಫುಲ್ ಇರಿಟೇಟ್ ಆಗಿಬಿಟ್ಟಿದೆ. ಈ ಥರದ್ದೆಲ್ಲ ಡ್ರೆಸ್ ಹಾಕಿದಾಗ ಫಸ್ಟ್ ಫ್ಯಾನ್ ಕೆಳಗಡೆ ನಿಂತ್ಕೊಂಡ್ಬಿಡ್ಬೇಕು ಅದಕ್ಕೆ, ಇಲ್ಲ ಅಂತಂದರೆ ಅದಕ್ಕೆ ತುಂಬ ಸ್ವೆಟ್ಟಿಂಗ್ ಆಗಿಬಿಡುತ್ತೆ. ಅದು ಸ್ವಲ್ಪ ಇರಿಟೇಷನ್ ಅದಕ್ಕೆ ಡ್ರೆಸ್ಸಸ್ ಎಲ್ಲ. ಜನ ಎಲ್ಲ ಖಾಲಿ ಆಗೋ ಅಷ್ಟೊತ್ತಿಗೆ ಹತ್ತು ಹತ್ತುವರೆ ಆಯಿತು. ಇನ್ನೂ ನಮ್ದು ಯಾರ್ದು ಊಟಗಳೆಲ್ಲ ಆಗಿಲ್ಲ. ಸೊ ಫೈನಲ್ ಫೋಟೋ ಸೆಷನ್ ಬಂದು ನಮ್ಮ ಫ್ಯಾಮಿಲಿ ಕಡೆಯಿಂದ ನಾವು ಫೋಟೋ ಶೂಟ್ನ ಮಾಡಿಸ್ಕೊಳ್ತಾ ಇದ್ದೀವಿ. ಸೊ ಇವರು ನಾಲ್ಕು ಜನ ಅಣ್ಣ ತಮ್ಮದಿರು ಒಂದೇ ಥರ ಶರ್ಟಲ್ಲಿ ಫುಲ್ ಮಿಂಚ್ತಾ ಇದ್ದಾರೆ. ಆ್ಯಕ್ಚುಲಿ ನಮಗೂ ಲೇಡೀಸ್ಗೆಲ್ಲ ಸ್ಯಾರೀಸ್ ಕೊಟ್ಟಿದ್ರು, ಬಟ್ ನಾವೆಲ್ಲ ಬೆಳಗ್ಗೆ ಹೊಸಗೆ ಶಾಸ್ತ್ರ ಇರುತ್ತಲ್ವ, ಸೊ ಆ ಟೈಮಲ್ಲಿ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ಇವಾಗೆಲ್ಲ ಬೇರೆ ಬೇರೆ ಸ್ಯಾರೀಸ್ನ ಹಾಕೊಂಡಿದ್ದೀವಿ. ಹಾಕೊಂಡಿದ್ದಿದ್ರೆ ಮೋಸ್ಟ್ಲಿ ನಾವು ಎಲ್ಲ ಟ್ವಿನ್ನಿಂಗ್ಸ್ ಥರ ಚೆನ್ನಾಗಿ ಕಾಣಿಸ್ತಾ ಇದ್ವಿ ಅಂತ ಅನಿಸುತ್ತೆ.
ತಗೋಬೇಕಂತೆ, ಕಳ್ಸು. ವಿಡಿಯೋ ಪ್ಲೇ ಆಗಿದೆ, ಪ್ಲೇ ಹಂಗೆ ವಿಡಿಯೋ ಮಾಡು. ಡ್ಯಾನ್ಸ್.
ಇಲ್ಲಿ ಹಾಗೆ ಸ್ಟೇಜ್ ಪರ್ಫಾರ್ಮೆನ್ಸ್ ಕೂಡ ಕೊಡ್ತಾ ಇದ್ದಾರೆ. ನನ್ನ ಮಗಳು ಹಾಗೆ ಹುಡುಗಿ ತಂಗಿ ಕಸಿನ್ಸ್ ಎಲ್ಲರೂ ಸೇರಿ ಒಂದು ಪರ್ಫಾರ್ಮೆನ್ಸ್ ಕೊಡ್ತಾ ಇದ್ದಾರೆ. ಸೊ ಇಲ್ಲಿ ಕೂಡ ನಾನು ಸಾಂಗ್ನ ಮ್ಯೂಟ್ ಮಾಡಿದ್ದೀನಿ, because copyrights problem ಆಗೋದ್ರಿಂದ. ಹಾಗೆ ಇಲ್ಲಿ ಯಾರ ಕೈಯಲ್ಲಿ ಮೊಬೈಲ್ ಇರುತ್ತೋ ಅವರೆಲ್ಲರೂ ವೀಡಿಯೋಗ್ರಾಫರ್ಸೇ. ಸೊ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೊಟ್ಟರು. ಈ ಥರದ್ದೆಲ್ಲ ಒಂದು ಎಂಟರ್ಟೈನ್ಮೆಂಟ್ ಇದ್ದರೆ ಒಂಥರ ಕಳೆ ಅಲ್ವಾ ಮದುವೆ ಮನೆಯಲ್ಲಿ. ಸೊ ಗಂಡು ಹೆಣ್ಣು ಕೂಡ ತುಂಬ ಖುಷಿ ಆಗುತ್ತೆ. ಹಾಗೆ ಮಕ್ಕಳೆಲ್ಲ ಅವರಾಗ ಅವರೇ ಪ್ಲ್ಯಾನ್ ಮಾಡಿರೋ ಅಂಥ ಸಾಂಗ್ಸ್ ಇದೆಲ್ಲನೂ ಅವ್ರ ಖುಷಿ ಅಲ್ವಾ ಇದೆಲ್ಲ ಲೈಫಲ್ಲಿ ಬರೋ ಅಂಥ ಒಂದು ಚಿಕ್ಕ ಚಿಕ್ಕ ಮೂಮೆಂಟ್ಸ್ ಆದ್ರೂ ಒಂಥರ ಲೈಫ್ ಟೈಮ್ ಮೆಮೊರಿ ಕಲೆಕ್ಟ್ ಮಾಡ್ಕೊಳ್ಳೋ ಅಂಥದ್ದು.
ಎಲ್ಲ ಗಿಫ್ಟ್ಸ್ ಎಲ್ಲ ಕೊಟ್ಟಾಯ್ತು. ಈಗ ನಮ್ಮ ಫ್ಯಾಮಿಲೀಸ್ ಕಡೆಯಿಂದ ನಾವೆಲ್ಲರೂ ಗಿಫ್ಟ್ ಕೊಡ್ತಾ ಇದ್ದೀವಿ. ಸೊ ಯಾರೆಲ್ಲ ಏನೇನು ತಂದಿದ್ದೀವಿ ಅದೆಲ್ಲನೂ ಹುಡುಗ ಹುಡುಗಿ ಗಿಫ್ಟ್ ಕೊಡ್ತಾ ಇದ್ದೀವಿ. ಹಾಗೆ ಇದೆಲ್ಲ ನನ್ನ ಮಕ್ಳ ಗ್ಯಾಂಗ್ ಅಂದರೆ ನಮ್ಮ ಎಂಟೈರ್ ಫ್ಯಾಮಿಲಿಯಲ್ಲಿ ಲೇಡೀಸ್ ಜಾಸ್ತಿ, ಸೊ ಹೆಣ್ಮಕ್ಳು ಜಾಸ್ತಿ ಇರೋದ್ರಿಂದ ಎಲ್ಲರಿಗೂ ನಾನೇ ಚಿಕ್ಕಮ್ಮ ಅಂತಂದರೆ ನಮ್ಮ ಫ್ಯಾಮಿಲಿಯಲ್ಲಿ ಚಿಕ್ಕ ಸೊಸೆ ಅಂತಂದರೆ ನಾನೇ ಬರೋದು. ಹಾಗೆ ಇದು ನಮ್ಮ ಫ್ಯಾಮಿಲಿ. ನಮ್ಮ ಭಾವ ಒಬ್ರು ಮಿಸ್ಸಿಂಗು, ಹೊರಗಡೆ ಯಾರನ್ನೋ ಕಳಿಸ್ಬಿಟ್ಟು ಬರೋದಕ್ಕೆ ಅಂತ ಹೋಗಿದ್ದಾರೆ. ಸೊ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಇದಿಷ್ಟು ನಮ್ಮ ಸತೀಶ್ ಹಾಗೆ ಅವರ ಅಣ್ಣ, ತಮ್ಮ, ಅಕ್ಕ ಎಲ್ಲ ಯಾರಿದಾರೋ ಅವರಷ್ಟು ಫ್ಯಾಮಿಲಿ, ಮಕ್ಕಳು, ಮೊಮ್ಮಕ್ಕಳು ಎಲ್ಲ ಸೇರಿ ಇಷ್ಟು ಜನ ಬರ್ತೀವಿ.
ರೆಡಿ, ಎಲ್ಲ ಸ್ಮೈಲ್ ಮಾಡಿ, ಎಲ್ಲ ಸ್ಮೈಲ್ ಮಾಡಿ. ಹಾಗೆ ಎಲ್ಲರೂ ಬಾಯ್ ಮಾಡಿ ಹಾಗೆ.
ಎಲ್ಲ ಮುಗಿಯೋಷ್ಟೊತ್ತಿಗೆ ಟೈಮು ಹನ್ನೊಂದುವರೆ ಆಯಿತು. ಸೊ ಸಿಕ್ಕಾಪಟ್ಟೆ ಹೊಟ್ಟೆ ಶೀತ ಇತ್ತು. ಹೋಗೋ ಅಷ್ಟೊತ್ತಿಗೆ ಅರ್ಧಂಬರ್ಧ ಎಲ್ಲ ಖಾಲಿ ಕೂಡ ಆಗಿತ್ತು. ಸೊ ಹೋಗಿ ಇನ್ನು ನಾವು ಊಟ ಮಾಡ್ಕೊಂಡು ಬರೋದಷ್ಟೇ. ನನ್ನ ಮಗ ಅಂತಂದರೆ ನಮ್ಮ ಫ್ಯಾಮಿಲಿಯಲ್ಲಿ ಎಲ್ಲ ಹೆಣ್ಮಕ್ಳಿಗೂ ತುಂಬ ಇಷ್ಟ. Because ಎಲ್ಲರೂ ಹೆಣ್ಮಕ್ಳೇ ಅಲ್ವಾ. ಸೊ ನನ್ನ ಮಗ ಅಂದರೆ ಸ್ವಲ್ಪ ಚಿ ಚಿಕ್ಕವನಾಗಿರೋದ್ರಿಂದ ಸ್ವಲ್ಪ ಇಷ್ಟಪಡ್ತಾರೆ. ಬಟ್ ನನ್ನ ಮಗ ಎಲ್ಲರಿಗೂ ಡೆಡ್ ಆಪೋಸಿಟ್. ಅವ್ನು ಯಾರ ಹತ್ರನೂ ಮಾತೇ ಆಡಲ್ಲ. ಎಲ್ಲ ಹೇಳ್ತಾರೆ, ಅಕ್ಕ ನೀನೇ ಏನೋ ಹೇಳ್ಕೊಟ್ಬಿಟ್ಟಿದ್ಯಾ ಅದಕ್ಕೆ ನಿನ್ನ ಮಗ ಮಾತಾಡಲ್ಲ ಅಂತ. ಬಟ್ ಅವ್ನು ಯಾರ ಹತ್ರನೂ ಯೂಶ್ವಲಿ ಮಾತೇ ಆಡಲ್ಲ. ಅದು ಕೆಲವರು ಅರ್ಥ ಮಾಡ್ಕೊಳ್ತಾರೆ, ಕೆಲವೊಬ್ರು ಅರ್ಥ ಮಾಡ್ಕೊಳ್ಳಲ್ಲ. ಸೊ ಹಾಗೆ ನಮ್ಮ ಭಾವನ ಮಗಳು ಮುಂದ್ಗಡೆ <laughs> ಫೋಟೋ ತಕ್ಕೊಂಡು ಒಂದು ವಿಡಿಯೋ ತೆಗೆಸ್ಕೊಂಡು ರೇಗಿಸ್ಕೊಂಡು ಕೂತಿತ್ತು. ಹಾಗೆ ನಾವು ಮದುವೆಯಲ್ಲಿ ಒಂದು ಸ್ವಲ್ಪ ಫೋಟೋಸ್ನ ತೆಗೆಸ್ಕೊಳ್ಳೋಣ, ನಮ್ಮ ಮೆಮೊರೀಸ್ಗೆ ಫೋಟೋಸ್ ಎಲ್ಲ ಕಲೆಕ್ಟ್ ಮಾಡಿ ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಫೋಟೋಶೂಟ್ ಮಾಡಿಸ್ತಾ ಇದ್ದೀವಿ. ಹಾಗೆ ಸತೀಶ್ ಇಟ್ಕೊಂಡು ಅವ್ರ ಅಣ್ಣನ ಮಗಂದು ಬ್ಲೇಸರ್ ಇಸ್ಕೊಂಡಿದ್ದಾರೆ. ಆ್ಯಕ್ಚುಲಿ ನನ್ನ ಹತ್ರ ಮನೇಲಿ ಇತ್ತು, ಹೇಳ್ದೆ ತಗೋ ಅಂತ. ಬಟ್ ಅವರು ಯಾರು ಹಾಕಲ್ಲ, ನಾನು ಯಾಕೆ ಅಂತ ಅಂದ್ಬಿಟ್ಟು ತಗೊಂಡಿರ್ಲಿಲ್ಲ. ಬಟ್ ಫೋಟೋಶೂಟ್ಗೆ ಅಂತ ಅಂದ್ಬಿಟ್ಟು ನಮ್ಮ ಭಾವನ ಮಗನ ಹತ್ರ ಇಸ್ಕೊಂಡ್ರು. ಅವ್ನು ಸ್ವಲ್ಪ ಸಣ್ಣ ಇದ್ದಾನೆ. ನನ್ನ ಹಸ್ಬೆಂಡ್ಗೆ ಅದು ಹಾಕಿ ನೋಡಿದ್ರು, ಯಾಕೋ ಅದು ಸೆಟ್ ಆಗ್ಲಿಲ್ಲ, ಸ್ವಲ್ಪ ಟೈಟ್ ಆದಂಗಿತ್ತು ಅವ್ರಿಗೆ. ಹಾಗಾಗಿ ಅದು ಬೇಡ ಅಂತ ಅಂದ್ಬಿಟ್ಟು ನಾರ್ಮಲ್ ಆಗಿ ನಾನು ನನ್ನ ಹಸ್ಬೆಂಡ್ ಇಬ್ರು ಫೋಟೋಸ್ನ ತೆಗೆಸ್ಕೊಳ್ತಾ ಇದೀವಿ. ಹಾಗೆ ಯಾರೋ ಒಬ್ರು ಕಾಮೆಂಟ್ ಹಾಕಿದ್ರು, ಮಗಳ ಮದ್ವೆಲಿ ನಿಮ್ಗೆ ಈ ಶೋಕಿ ಬೇಕಾ ಅಂತ. ಆಕ್ಚುಲಿ ಮಗಳು ಅಂತಂದ್ರೆ ಸತೀಶ್ ಅವ್ರ ಅಣ್ಣನ ಮಗಳು. ಹಾಗೆ ನನ್ನ ಮಕ್ಳ ಏಜ್ ಕೂಡ ಸುಮಾರು ಜನಕ್ಕೆ ಗೊತ್ತಿದೆ, ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳು. ಆ ಇನ್ನ ಒಂದೇನು ಅಂತಂದ್ರೆ ಫೋಟೋ ತೆಗೆಸ್ಕೊಳ್ಳೋದು ತಪ್ಪು ಅಂತ ನನಗನ್ಸಲ್ಲ. ಯಾಕೆ ಯಾರು ಫೋಟೋ ತೆಗೆಸ್ಕೊಳ್ಳೋದೇ ಇಲ್ವಾ? ಯಾರ ಗ್ಯಾಲರಿಯಲ್ಲಿ ಒಂದು ಫೋಟೋನು ಇಲ್ಲ ಅಂತ ಹೇಳ್ಬಿಡ್ಲಿ ನೋಡೋಣ ಅಲ್ವಾ? ಅದೆಲ್ಲ ಅವ್ರವ್ರ ಖುಷಿಗೆ ಅವ್ರವ್ರು ತೆಗೆಸ್ಕೊಳ್ಳೋದು. ಅದಕ್ಕೂ ಒಂದು ಕಮೆಂಟ್ ಹಾಕ್ತಾರೆ ಅಂತಂದ್ರೆ ಎಂಥ ಜನ ಇರ್ತಾರೆ ಅಂತ ನನ್ಗೆ ಅರ್ಥನೇ ಆಗಲ್ಲ. ಸೊ ಅವ್ರಿಗೆ ಏನೋ ಚೆನ್ನಾಗಿರ್ಬೇಕು ಅಥವಾ ಎಲ್ಲರ ಜೊತೆ ಬೆರಿಬೇಕು ಅಥವಾ ನಾವು ಎಲ್ಲರ ಹಾಗೆ ಇರಬೇಕು ಅನ್ನೋದೇ ಇಲ್ಲ ಅನ್ಸುತ್ತೆ. ಅವರೇ ಒಂದು ಬೇರೆ ಯಾವುದೋ ಒಂದು ಗ್ರಹದಿಂದ ಬಂದಿರೋ ಥರ ಅವರು ಫೀಲ್ ಮಾಡ್ಕೊಳ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಫೋಟೋ ತೆಗೆಸ್ಕೊಳ್ಳೋದು ತಪ್ಪು ಅಂತ ಹೇಳೋ ಅಂತ ಮನಸ್ಥಿತಿ ಜನ ಇದ್ದಾರೆ ಅಂತ ಅಂದ್ರೆ ನನ್ಗೆ ಇವಾಗ್ಲೂ ಅರ್ಥ ಆಗ್ತಾ ಇಲ್ಲ. ನಾನು ಯೂಶ್ವಲಿ ಕಮೆಂಟ್ಸ್ಗೆಲ್ಲ ರಿಪ್ಲೈ ಮಾಡಲ್ಲ, ಅದರಲ್ಲೂ ನೆಗೆಟಿವ್ ಕಾಮೆಂಟ್ಸ್ಗಂತೂ ರಿಪ್ಲೈನೇ ಮಾಡೋಕ್ಕೋಗಲ್ಲ. ಕೆಲವೊಂದನ್ನಂತೂ ಡಿಲೀಟೇ ಮಾಡಕ್ಕೆ ಬಿಡ್ತೀನಿ. ಸೊ ಆ ಥರ ಕ್ಯಾಟಗಿರಿ ನಂದು. ಬಟ್ ಕೆಲವೊಂದು ಈ ತಲೆ ಬುಡ ಇಲ್ದಿರ ಏನೋ ಹಾಕ್ಬೇಕಲ್ಲ ಅಂತ ಅನ್ ಹಾಕ್ತಾರಲ್ವ ಕಾಮೆಂಟ್ಸು, ಅದಕ್ಕೆ ನಾನು ರಿಪ್ಲೈ ಮಾಡಿದ್ದೀನಿ. ಹಾಗೆ ಈ ಕಾಮೆಂಟ್ಸ್ ಕೂಡ ನಾನು ರಿಪ್ಲೈ ಮಾಡಿದ್ದೀನಿ. ನನ್ಗೆ ಯಾಕೋ ಅದು ಇಷ್ಟ ಆಗಲಿಲ್ಲ, ಅವ್ರು ಮಾತಾಡಿರೋ ಟೋನ್ ನನಗೆ ಇಷ್ಟ ಆಗಲಿಲ್ಲ. ಸೊ ಅದು ನಮ್ಮ ಪರ್ಸ್ನಲ್, ನಾವು ಶೋಕಿ ಮಾಡ್ತೀವೋ ಅಥವಾ ನಮ್ಮ ಖುಷಿಗೆ ಮಾಡ್ಕೊಳ್ತೀವೋ ಅದು ನಮ್ಮ ಪರ್ಸ್ನಲ್ಲು, ಬೇರೆಯವ್ರಿಗೆ ಜಡ್ಜ್ ಮಾಡೋದಕ್ಕೆ ಯಾವುದೇ ರೈಟ್ಸ್ ಇಲ್ಲ ಅದ್ರ ಬಗ್ಗೆ. ಸೊ ಹಾಗೆ ಇವತ್ತಿನ ಈ ವ್ಲಾಗ್ಸು Reception vlog end ಮಾಡ್ತಾ ಇದ್ದೀನಿ. ಫೈನಲ್ ಆಗಿ ಮಕ್ಕಳೆಲ್ಲ ಇನ್ನೂ ಒಂದ್ಸಲ ಡ್ಯಾನ್ಸ್ ಮಾಡ್ತಿದ್ದಾರೆ. ಸೊ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ, ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಸೊ ಬೆಳಗ್ಗೆ ಮುಹೂರ್ತದ ವ್ಲಾಗ್ ಜೊತೆ ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಮರೀದಿರ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಫುಲ್ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. Thank you for watching. Bye, take care.